ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಬಾರಿಸು ಕನ್ನಡ ಡಿಂಡಿಮವ, ಎಲ್ಲಾದರೂ ಇರು ಎಂತಾದರೂ ಇರು, ನೇಗಿಲ ಯೋಗಿ, ಜೈ ಭಾರತ ಜನನಿಯ ತನುಜಾತೆ ಈ ಕವಿತೆಗಳನ್ನು ರಚಿಸಿದವರು ಕುವೆಂಪು. You Pitrike maths. 5555ನ್ನು 2222ರಿಂದ ಭಾಗಿಸಿದಾಗ ಬರುವ ಉತ್ತರ. ಆನ್ಸರ್ನ ಕಮೆಂಟ್ ಮಾಡಿ. You Pitrike science. ಅತಿ ಹಗುರವಾದ ಅನಿಲ ಯಾವುದು? ಹೈಡ್ರೋಜನ್. You Pitrike history. Alexander ಭಾರತದ ಮೇಲೆ ಆಕ್ರಮಣ ಮಾಡಿದ ವರ್ಷ ಯಾವುದು? ಕ್ರಿಸ್ತಪೂರ್ವ 326. You Pitrike Bharat. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚಿನ ರಬ್ಬರ್ ತಯಾರಿಕೆಯನ್ನು ಹೊಂದಿದೆ? ಕೇರಳ. You Pitrike ಸಾಹಿತ್ಯ. ಕಣ್ಣುಗಳು ಚುಚ್ಚುತ್ತಿರಲು ಮನದಲ್ಲಿ ನೋವು, ಕಣ್ಣುಗಳು ಚುಚ್ಚುತ್ತಿರಲು ಮನದಲ್ಲಿ ನೋವು, ಮನವು ಬಯಸುತ್ತಿರುವುದು ಕಾಣದ ಒಲವು, ಮನವು ಬಯಸುತ್ತಿರುವುದು ಕಾಣದ ಒಲವು, ಆಗುವುದೆಂದು ಅದರ ಗೆಲುವು, ಇರುವುದೊಂದು ಸಾವು, ಆಗದಿರಲಿ ಯಾವ ಅಪಾಯವು, ಎಲ್ಲ ಶಿವನ ಕೃಪಾಕಟಾಕ್ಷವು. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.